ಶ್ರೀ ಆದಿಶಕ್ತಿ ಚಾಮುಂಡೇಶ್ವರಿ ಕುಂಪಲ ನೇತ ಜೀರ್ಣೋದ್ಧಾರ ಕಾರ್ಯ ಬ್ರಹ್ಮಕಲಶೋತ್ಸವದ ಈ ಅಂಗ್ ಈ ಸಮಯದ ಪರವಾದ ನೇತ ಪೂರ್ವ ಇತಿಹಾಸ ಎಂಚಿನ ಪಂಡ ಎಂಕಲ್ನ ಪೂರ್ವಜರು ತೆನ್ಕೈ ರಾಜ್ಯೊರ್ದು ಇತ್ತೆರು. ಅಂಚಾದ್ ಉಪ್ಪುನಗ ಆ ತೆನ್ಕೈ ರಾಜ್ಯೊರ್ದು ಎಂಕಲ್ನ ಹಿರಿಯಕುಲು ಬಡಕೈ ರಾಜ್ಯೊಗು ಬತ್ತೆರ್. ಆ ತೆನ್ಕೈ ರಾಜ್ಯದ ಇತಿಹಾಸ ಎಂಚಿನ ಪಂಡ ಎಂಕಲ್ನ ಒಂಜಿ ಮೂಜಿ ನಾಲ್ ತಲೆಮಾರು ದುಂಬು ಕೇರಳ ಪನ್ಪುನ ಬಂದಡ್ಕ ಪನ್ಪುನ ಜಾಗೆಡ್ ಎಂಕಲ್ನ ಹಿರಿಯಕುಲು ಇತ್ತೆರ್. ಅಲ್ಪ ಎಂಕಲ್ನ ಹಿರಿಯಕುಲು ಒಂಜಿ ಆಯುಧಗೊಂಜಿ ಆರಾಧನೆ ಮಂತೊಂದು ಬರೊಂತೇರು. ಅಂಚಾದ್ ಆ ಆಯುಧನೇ ಚಾಮುಂಡಿನ ಒಂಜಿ ರೂಪ. ಅಂಚಾದ್ ಉಪ್ಪುನಗ ಆ ಆರಾಧನೆ ಮಂತೊಂದು ಬನ್ನಗ ಕಾಲ ನಿಯಮ ಇಂಚನೆ ಕಾಲಕಟ್ಟು ರೂಪಡ್ ಸುಬ್ರಹ್ಮಣ್ಯ ರೂಪದ ಜಾಗೆಗ್ ಬತ್ತೆರ್. ಸುಬ್ರಹ್ಮಣ್ಯ ಕ್ಷೇತ್ರದ ಅಂಚಿದ ಆ ಜಾಗೆಗ್ ರೂಪಗ್ ಬತ್ತೆರ್. ಐರ್ದ್ ಬೊಕ್ಕ ಕೊಲ್ಯ ಪನ್ಪುನ ಬೂಡುಗು ಬತ್ತೆರ್. ಅಂಚನೆ ಬತ್ತುದು ಈ ಕ್ಷೇತ್ರ ರೂಪದ ಪೂರ್ವ ಕಟ್ಟುಡು ಪನ್ಪುನಿದಾನೆ ಪಂಡ ನೇಟ್ ದೈವಜ್ಞೆರ್ನ ಪ್ರಕಾರ ಎಂಕುಲು ಮೂಲು ಪ್ರಶ್ನೆ ಚಿಂತನೆ ಮನ್ಪುನಗ ನೇಟ್ ತೆನ್ಕೈ ರಾಜ್ಯದ ಉಂದು ತೆನ್ಕೈ ರಾಜ್ಯರ್ದು ಬತ್ತಿನ ದೇವಿ ಪನ್ಪುನ ದಾಯೆ ಪಂಡ ಆತ ನೇಟ್ ಎಂಕ್ಲೆಗ್ ನೇತ ಪೂರ್ವ ಇತಿಹಾಸ ಎಂಕಲ್ನ ಹಿರಿಯಕ್ಲ್ನ ಪೂರ ರೂಪ ಇತ್ತಿನಾಂಡ ದೇವಿನ ಇತಿಹಾಸ ಎಂಕ್ಲೆಗ್ ಆತ್ ತೆರಿದಿಜ್ಜಾನ್. ಅಂಚಾದ್ ಅವು ಚಾಮುಂಡಿ ಕುಂಡು ಪನ್ಪುನ ಬಂದಾಡ್ಕಡ್ ಎಂಕಲ್ನ ಹಿರಿಯಕುಲು ಆರಾಧನೆ ಮಂತೊಂತೇರು. ಅಂಚ ಮೂಲು ಪ್ರಶ್ನೆ ಚಿಂತನೆ ತೋಜಿಂಡು. ಅಂಚಾದ್ ತೋಜಿನಾಗ ಎಂಕುಲು ಐನ್ ನಾಡೊಂದು ಪೋನಗ ಎಂಕ್ಲೆಗ್ ಐತ ಪೂರ್ವ ರೂಪದ ಅಲ್ಪ ಒಂಜಿ ಮೂಜಿ ಪರ್ವತ ರೂಪ ತಿಕ್ಕುನು, ಬೆಟ್ಟ ತಿಕ್ಕುನು, ಚಾಮುಂಡಿ ಕುನ್ನು ಪನ್ಪುನ ಮಲಯಾಳಿಡುಂಡು. ಅಂಚ ಚಾಮುಂಡಿ ಬೆಟ್ಟ ಪನ್ಪುನ ಮೂಜಿ ಬೆಟ್ಟ ತಿಕ್ಕುಂಡು. ಆ ಬೆಟ್ಟದ ಮಣ್ಣನ್ನು ಪತೊಂದು ಈ ಜಾಗೆಗ್ ಬತ್ತದು ಕೂಡ ಪ್ರಶ್ನೆ ಚಿಂತನೆ ಮನ್ಪೊಡು. ದಾಯೆ ಪಂಡ ನೇಟು ರಡ್ಡ್ ದೇವಿನ ಆರಾಧನೆ ಉಂಡು. ಅಂಚಾದ್ ರಡ್ಡ್ ದೇವಿನ ಎಂಕ್ಲೆಗ್ ಆರಾಧನೆ ಮನ್ಪೆರೆ ಸಾಧ್ಯ ಇಜ್ಜಂದಿನ ಅರ್ಧ ಐನು ಒಂಜೇ ರೂಪಗ್ ಕನವೊಡುಂದಿತ್ತುಂಡು. ಅಂಚಾದ್ ಎಂಕಲ್ನ ಸಮಿತಿ ರೂಪಡಾವಡು ಅಧ್ಯಕ್ಷರಾವಡು ಪೂರೆರ್ಲ ಇತ್ತದ ಅವು ಒಂಜೇ ಗರ್ಭಗುಡಿಟ್ ನಿಲೆ ಆವಡು ಪನ್ಪುನ ಇತ್ಯರ್ಥಡ್ ಅಪ ದೈವಜ್ಞರು ಅಲ್ತ ಮಣ್ಣು ಕಂತದು ನೇ ಮಣ್ಣು ಕಂತದು ಪ್ರಶ್ನೆ ಚಿಂತನೆ ಮನ್ಪೊಡು ಪನ್ಪುನ ತೋಜಿನ ಪ್ರಕಾರ ಈ ಮೂಲು ಆ ಅಲ್ತ ಎಂಕುಲು ನಾಡೊಂದು ಪೋನಗ ಎಂಕ್ಲೆಗ್ ಐತ ಇತಿಹಾಸ ಪೂರ್ವ ಅಂಶ ತೆರಿದಿನೇರ್ದಾತ ಅಲ್ತ ಒಂಜಿ ಬ್ರಾಹ್ಮಣ ರೂಪ ಎಂಕ್ಲೆ ತಿಕ್ಕೇರು. ಆ ಬ್ರಾಹ್ಮಣೆರ್ಡ ಎಂಕುಲು ಪೂರ್ವ ಇತಿಹಾಸನ ಕೇಂದು ಆ ಪರ್ವತದ ಜಾಗೆಗೆ ಪೋನಗ ಅಲ್ತ ಮಣ್ಣು ಪತ್ತೊಂದು ಈ ಜಾಗೆಗೆ ಎಂಕುಲು ಬತ್ತದು ಪ್ರಶ್ನೆ ಚಿಂತನೆ ದೈವಜ್ಞೆರ್ಡ ಪನ್ಪುನಗ ಈ ರಡ್ಡು ದೇವಿಲ ಸಾತ್ವಿಕ ರೂಪಡ್ ಇತ್ತಿನೇರ್ದಾತ್ರ ಆ ದೇವಿ ರಡ್ಡುಲ ಒಂಜೇ ರೂಪಡ್ ಎಂಕುಲು ಉಂತುವ ಪನ್ಪುನ ಪ್ರಶ್ನೆಡ್ ಚಿಂತನೆಡ್ ತೋಜಿನೇಟ್ ಐರ್ದು ಬೊಕ್ಕ ಎಂಕುಲು ಈ ಕ್ಷೇತ್ರೋಡು ಆದಿಶಕ್ತಿ ಚಾಮುಂಡಿ ಪನ್ಪುನ ಪುದರ್ನ ದುಂಬು ದಯಂದು ಪಂಡ ಆದಿಶಕ್ತಿ ಪನ್ಪುನ ರೂಪ ಇತ್ತುಂಡು. ಐದಕ್ಕ ಆದಿಶಕ್ತಿ ಚಾಮುಂಡೇಶ್ವರಿ ದಯ ಪಂಡ ನೇಟು ರಡ್ಡು ದೇವಿ ಉಂಡು. ಒಂಜಿ ದೇವಿ ಆದಿಶಕ್ತಿ, ಬೊಕೊಂಜಿ ದೇವಿ ಚಾಮುಂಡಿ. ಈ ಆದಿಶಕ್ತಿ ಎಂಚ ಬತ್ತುಂಡು ಪಂಡ ಕೇರಳದ ಸುನ್ನರ ಬೆಟ್ಟು ಪನ್ಪುನ ಒಂಜಿ ಜಾಗೆ ಉಂಡು. ಆ ಜಾಗೆಡ್ ಈ ಆದಿಶಕ್ತಿನ ಆರಾಧನೆ ಸಂಕಲ್ಪ ಇತ್ತು ಇತ್ಯರ್ಥ ಒಂಜಿ ಕಡಿಮೆ ಒಂಜಿ ನೂತೈವ ವರ್ಷ ಒಂಜಿ ಇರ್ನೂರು ವರ್ಷ ದುಂಬು. ಅಂಚಾದ್ ಉಪ್ಪುನಗ ಅವ್ಲೆಂಚಿನಾಂಡ್ ಈ ಅವ್ಲು ಗ್ರಂಥ ಇತ್ತುಂಡು, ಆಯುರ್ವೇದ ರೂಪಡ್ ಬತ್ತಿನ ಗ್ರಂಥಲು ಇತ್ತುಂಡು. ಅಪಗ ಎಂಕಲ್ನ ಹಿರಿಯಕುಲು ತೆನ್ಕಾಯಿ ರಾಜ್ಯರ್ದು ಅಡೆ ಪೂರ ಮರ್ದದ ಈ ಆಯುರ್ವೇದ ರೂಪ ಕೊರೊಂದು ಬನ್ನಗ ಅವ್ಲು ಈ ಆದಿಶಕ್ತಿನ ಗ್ರಂಥ ಪಾರಿ ಪಡಿಲು ಬೂರ್ದಿತ್ತುಂಡು. ಆ ಬೂರ್ದುಪ್ಪುನಗ ಅಲ್ತ ಒಂಜಿ ಪೊಂಜೋವು ಈ ಗ್ರಂಥನು ದೆತ್ತದು ಎಂಕಲ್ನ ಹಿರಿಯಕಲ್ನ ಕೈಟು ಕೊರಿಯೇರು. ಐಟ್ ಈ ಆದಿಶಕ್ತಿ ಗ್ರಂಥ ರೂಪಡ್ ಬತ್ತುಂಡು. ಆಂಡ ನೇರು ದುಂಬು ದಾಯೆಂದು ಪಂಡ ಈ ಐದು ದುಂಬು ಚಾಮುಂಡಿ ಬೈದಲ್. ಈ ಚಾಮುಂಡಿ ದುಂಬು ಎಂಚಿನ ಪಂಡ ಎಂಕ್ ಈ ಚಾಮುಂಡಿ ಪನ್ಪುನ ಕುನ್ನು ಅಮ್ಮ ಪಂಡ ಪರ್ವತ ಆ ಜಾಗೆಡಿ ಎಂಕಲ್ನ ಹಿರಿಯಕುಲು ತಾಳೆದ ಗರಿಟ್ ಗ್ರಂಥ ಬರೆದಿತ್ತೇರು. ಅವು ಚಾಮುಂಡಿನ ಪ್ರತಿರೂಪ. ಅಂಚಾದ್ ಉಪ್ಪುನಗ ಐದು ಬೊಕ್ಕ ಈ ಆದಿಶಕ್ತಿ ಪನ್ಪುನ ಆದಿಶಕ್ತಿ ಪನ್ಪುನ ಜಾ ಈ ದೇವಿನ ಅಕಲ್ನ ಹಿರಿಯಕುಲು ಒಂಜಿ ಪೊಂಜೋವು ಅವಳು ಪಾರಿ ಪಡಿಲ್ ಬುಡ್ದು ಐಟ್ಲ ಒಂಜಿ ಗ್ರಂಥ ಕೊರಿಯೆರ್. ಅಂಚಾದ್ ರಡ್ಡು ದೇವಿಲ ಸಾತ್ವಿಕ ರೂಪಡ್ ಇತ್ತಿನೇರ್ದಾತ್ರ ಮೂಲು ಗ್ರಂಥಗ್ ಇತ್ತೆ ಮೂಲು ಆಚರಣೆ ನಡಪುನು. ವರ್ಷಗೊರ ಪೂರ ಈ ನವರಾತ್ರಿದ ಸಮಯಡ್ ಐಕ್ ಸರಸ್ವತಿ ಪೂಜೆ ಗ್ರಂಥ ಪೂಜೆ ಪೂರ ಎಂಕುಲು ಮಂತೊಂದುಲ್ಲ. ಐನ್ ಕಟ್ಟುನಿಟ್ಟು ಪ್ರಕಾರ ಮಂತೊಂದುಲ್ಲ. ಅಂಚನೆ ಈ ಜಾಗೆಗೆ ಏತೋ ಭಕ್ತರು ಬರ್ಪೇರು. ಖಾಲಿ ದುಂಬುದ ಕಾಲುಡು ಎಂಚಿನ ಪಂಡ ಎಂಕ್ಲೆಗ್ ಪ್ರತಿಮೇಲು ಇಜ್ಜಾಂಡ್.
ಗ್ರಂಥ ಖಾಲಿ ಇತ್ತೀನಿ. ನವರಾತ್ರಿದ ಸಮಯಗ್ ಖಾಲಿ ಐಕ್ ಗ್ರಂಥಗ್ ಪೂಜೆ ಮಂತೊಂದಿತ್ತ. ಐಟ್ ದೇವಿ ಶಕ್ತಿ ರಡ್ಡುಲ ಇತ್ತುಂಡು. ಎಂಕ್ಲೆಗ್ ಎಂಕ್ಲೆ ಹಿರಿಯಕುಲು ಎಂಚಿನ ಪಂಡ ಖಾಲಿ ಒಂಜಿ ಗ್ರಂಥದ ಮಿತ್ತ್ ಭಸ್ಮ ದೀದ್ ಕೊರಿಬೆಟ್ಟಿಗೆ ಅವು ಪೂರಲ ಪರಿಹಾರ ಅಂತುನು. ಅಂಚನೆ ಮೂಲು ಕೆಲವು ಗುತ್ತು ಬರ್ಕೆಂಡು ಶೆಟ್ರನಕಲ್ನ ಕೆಲವು ಮಡ್ಯಾರು ಗುತ್ತು, ಅಂಚನೆ ಕೊಂಡಾನ ಗುತ್ತು, ಪನೀರು ಗುತ್ತು, ಬೊಲ್ಮ ಇಂಚನೆ ಕೆಲವು ಗುತ್ತು ಬರ್ಕೆಂಡು. ಆ ಗುತ್ತು ಬರ್ಕೆಗೆ ಒಂಜಿ ದೈವದ ಆರಾಧನೆ ಆವಡುಂದಾಂಡ ಎಂಕಲ್ನ ಕಾಲಬ ಮುಲ್ತ ಕಾಲಭೈರವನ ಭಸ್ಮ ಆ ಕ್ಷೇ ಅಕಲ್ನ ಇಲ್ಲಡೆ ಪೋದು ಅಲ್ಪ ಐಕ್ ಬೋಡಾಯನ ಎಂಕುಲು ವಿಧಿ ಕಟ್ಟೆ ಅವಳು ದೈವಾರಾಧನೆ ಮನ್ಪುನೇರ್ ದುಂಬು ಎಂಕುಲು ಅವಳು ಪೋದು ತಾರಾಯಿ ದೀಪುನ ಪೂರ ಕ್ರಮ ಉಂಡು. ಆ ಕ್ರಮ ಎಂಕಲ್ನ ಇರ್ದತ್ತು ಎನ್ನರ್ದಿಂದತ್ತು ಎನ್ನ ಅಮ್ಮೇರು ಇರ್ದಿಂದತ್ತು ಎನ್ನ ಅಮ್ಮೇರ್ದ ಅಮ್ಮೇರು ಹಿರಿಯಕಲ್ನಿರ್ದು ರೂಪ ಪೂರ ಇತ್ತುಂಡು. ಅಂಚಾದ್ ಉಪ್ಪುನಗ ಆ ವಿಧಿ ಪ್ರಕಾರ ಇತ್ತೆಲ ದುಂಬು ಎಂಕಲೆಗ್ ಒಂಜಿ ಒಂಜಿ ಮುಡಿ ಹರಿನು ಕೊರೊಂತೇರು. ಇತ್ತೆ ಪೂರ ಆ ಮುಡಿ ಹರಿ ಇಜ್ಜಿ, ಇತ್ತೆ ಕಾಸುನು ಕೊರೊಂದುಲ್ಲೇರು, ಪಣವುನು ಕೊರೊಂದುಲ್ಲೇರು. ಆ ಪಣವುನು ಈ ಕ್ಷೇತ್ರದ ಅನ್ನದಾನಗೆ ಎಂಕುಲು ವರ್ಷ ವರ್ಷ ಸಮರ್ಪಣೆ ಮಂತೊಂದುಲ್ಲ. ಅಂಚಾದ್ ಇನಿ ಎಂಕಲ್ನ ಈ ಕ್ಷೇತ್ರ ರೂಪಡ್ ಈ ಊರುಡು ಊರ ಪರ ಊರು ಅಂಚನೆ ಎಂಕಲ್ನ ಈ ಊರುದ ಕೇಸರಿ ಮಿತ್ರ ವೃಂದ ಕುಂಪಲ ಅಕುಲು ಅಲ್ತ ಜವನೇರು ಬತ್ತದ ಎಂಡೋರ ಒಂಜಿ ವಿಷಯ ಪಾತೆರಿಯರು. ಊರಿಡಿಕ ಬ್ರಹ್ಮಕಲಶ ಒಂದುಂಡು. ಅಪಗ ನಮ್ಮ ಕ್ಷೇತ್ರ ಅನಾದಿ ಕಾಲೊರ್ದು ಬೈದುಂಡು. ಅಂಚಾದ್ ಉಪ್ಪುನಗ ನಮ್ಮ ಒಂಜಿ ನೇಕ್ ಜಪ್ಪೆರೆ ದಾಯ ಬಲ್ಲಿ ಪನ್ಪುನ ಇತ್ಯರ್ಥದ ರೂಪಡ್ ಅಪಗ ಯಾಲ್ನ ಐಕ್ ಆವುಂದು ಪನ್ಪುನ ಒಪ್ಪಿಗೆನು ಕೊರಿಯೆ. ಆ ಒಪ್ಪಿಗೆ ಕೊರ್ನ ಪ್ರಕಾರ ಕೇಸರಿ ಮಿತ್ರ ವೃಂದ ಕುಂಪಲ ಅಧ್ಯಕ್ಷರು ಸರ್ವ ಸದಸ್ಯರ್ಲ ನೇಕ್ ಏತೋ ರೂಪದ ಶ್ರಮ ರೂಪನ ಮಂತದೇರು, ರಾತ್ರಿ ಪಗೆಲು ನೇಕ್ ಬೆಂತೇರು. ಅಂಚನೆ ಮೂಲು ರ್ಯಾಪ್ಟರ್ಸ್ ಪನ್ಪುನ ಒಂಜಿ ಒಂಜಿ ಗೇಮ್ಸ್ ಟೀಮ್ ಉಂಡು. ಅಕುಲ್ಲ ನೇಕ್ ಮಸ್ತ್ ಕಷ್ಟ ಬೈದೇರು. ಆದಿಶಕ್ತಿ ಕ್ರಿಕೆಟರ್ಸ್ ಪನ್ಪುನ ಒಂಜಿ ಉಂಡು. ಅಕುಲ್ಲ ಮಸ್ತ್ ನೇಕ್ ಕಷ್ಟ ಬತ್ತದು. ಇನಿ ಈ ರೂಪಗ್ ಪರಿವರ್ತನೆ ಆವಡುಂದಾಂಡ ಒಂಜಿ ಭಾಗ ಒಂಜಿ ಪರಿವರ್ತನೆ ರೂಪಡ್ ಒಂಜಿ ಕ್ಷೇತ್ರ ಆವಡುಂದಾಂಡ ಐಕ್ ಪತ್ತು ಜಂತ ಬೆಗರು ಬೂರುಡು. ಆ ಪತ್ತು ಜಂತ ಬೆಗರು ಈ ಕ್ಷೇತ್ರಡು ದಯಬಂಡ ಎಂಕುಲು ಕಾಸಿತಿದು ಈ ಕ್ಷೇತ್ರ ಮಂತಿನತ್ತು ಒಂದು ಪತ್ತೆರ್ನ ಸಹಾಯಲ ಭಕ್ತೆರ್ನ ಒಂಜಿ ಅನುಗ್ರಹಲ ಅಂಚನೆ ಊರ್ದ ಪರವೂರ ಮಣ್ಣದ ಅಕಲ್ನ ಅಕಲ್ನ ಬೆಗರ್ದ ಈ ಕಾಸಿಡು ಈ ಕ್ಷೇತ್ರ ಆತನು. ಇನಿ ಏತೋ ರೂಪಡ್ ಇತ ನಾ ಮೂಜಿ ದಿನ ಆಂಡ್ ಎಲ್ಲದ ಸಮಯಕ್ಕೆ ಬ್ರಹ್ಮಕಲಶ ನಡತೊಂದುಂಡು. ಅಂಚಾದ್ ಸರ್ವೇರ್ಲ ಊರ ಪರವೂರದ ಭಕ್ತರು ಈ ಬ್ರಹ್ಮಕಲಶಕ್ಕೆ ಬತ್ತದು ಆ ದೇವೆರ್ನ ಪೊರ್ಲುನು ತೂವೊಡು ಪಣದು ಸರ್ವ ಭಕ್ತರಡ ಬಾಂಧವರಡೆ ಅನಂತ ಅನಂತ ವಂದನೆಗಳು.
ಬ್ರಹ್ಮಕಲಶೋತ್ಸವದ ಕಾರ್ಯಕ್ರಮವು ದಿನಾಂಕ ಇಪ್ಪತ್ತೊಂದು ಜನವರಿ ಇಪ್ಪತ್ತ್ನಾಲ್ಕರಿಂದ ಆರಂಭಗೊಂಡು ದಿನಾಂಕ ಇಪ್ಪತ್ತ ಏಳು ಜನವರಿ ಇಪ್ಪತ್ತ್ನಾಲ್ಕರಂದು ಶನಿವಾರ ಕೊನೆಗೊಳ್ಳಲಿದೆ. ಈ ಮಧ್ಯೆ ದಿನಾಂಕ ಇಪ್ಪತ್ತೈದರಂದು ಆದಿಶಕ್ತಿ ಚಾಮುಂಡೇಶ್ವರಿಯ ಬ್ರಹ್ಮಕಲಶೋತ್ಸವ ಬಹಳ ವಿಜೃಂಭಣೆಯಿಂದ ನಡೆಯಲಿದೆ. ಈ ಬ್ರಹ್ಮಕಲಶೋತ್ಸವದ ಜವಾಬ್ದಾರಿಯನ್ನು ಕೇಸರಿ ಮಿತ್ರವೃಂದದ ವ್ಯಾಸನಗರ ಕುಂಪಲ ಇವರು ಮುಂದಾಳತ್ವದಲ್ಲಿ ನಡೆಯಲಿದೆ.
ನಮ್ಮ ಹೊಸ ಕ್ಷೇತ್ರದ ಹೊಸ ವಿಗ್ರಹ ಪ್ರಾಣ ಪ್ರತಿಷ್ಠೆದ ಒಂದು ಶುಭ ಸಂದರ್ಭ ಎಲ್ಲ ಕಾಂಡ ಅಂಚಾದ ಭಕ್ತಾದಿನಕುಲು ಮಸ್ತ್ ಜನ ತೇರ್ದು ಮೂಲೊಂಜಿ ಈ ಒಂಜಿ ಕ್ಷೇತ್ರದ ಬ್ರಹ್ಮ ಕಲಶೋತ್ಸವವನ್ನು ಎಲ್ಲದಿದ್ದನ ಯಶಸ್ವಿ ಮಂತ್ ಕೊರ್ರಲ್ಲಿರು. ವಿಶೇಷವಾದ ಪನ್ಪುನವಾದ ಬಂಡ ಇರತ್ತಾಜನೇ ತಾರೀಕಿಗೆ ಈ ಒಂಜಿ ಕ್ಷೇತ್ರಗ್ ಕರ್ನಾಟಕ ರಾಜ್ಯದ ಅನೇಕ ಭಕ್ತಾದಿನಕ್ಲೇನು ಒಂದು ದಿನಂಚಿಂತ ನಮ್ಮ ಆನಂದ್ ಗುರುಜಿ ಈ ಒಂದು ಕ್ಷೇತ್ರಗಳ ಅಂಚನೆ ಕುಪ್ಪಲದ ಮಣ್ಣಗೆ ಮೊದಲು ಫಸ್ಟ್ ಟೈಮ್ ಬರೋಂದಿಲ್ಲೇರು. ಆರೇನು ಎಂಕ್ಲು ಅದ್ದೂರಿಯಾದ ಸ್ವಾಗತ ಮನ್ಪೆರುಂಡು. ಅವತ್ತಂದೆ ಆರು ಇರತ್ತಾಜನೇ ತಾರೀಕದ ಮಧ್ಯಾಹ್ನದಾನಿ ಮೂಜಿ ಗಂಟೆಗೆ ಎಂಕ್ಲ ಸಮ ಸೋಮೇಶ್ವರ ಕಡಲ ಕಿನಾರಿಡು ಸೋಮೇಶ್ವರದ ಕಡಲ ಕಿನಾರಿಡು ಪೂಜೆ ಮಂತೊಂದು ಸಮುದ್ರ ಸಮುದ್ರ ಪೂಜೆ ಮಂತೊಂದು ಎಂಕ್ಲ ಗ್ರಾಮ ದೇವರಾದ ಮಾಗನದ ದೇವರಾದಂಚಿಂತ ಸೋಮೇಶ್ವರದ ಕ್ಷೇತ್ರಗೆ ಭೇಟಿ ಕೊಡ್ದು ಸೋಮನಾಥನ ಆಶೀರ್ವಾದನ ಪಡೆದು ಅಲ್ಲಿ ಪಡೆದು ಎಂಕ್ಲ ಜಾತ ಆರ್ನ ಆನಂದ್ ಗುರುಜಿನ ಲೆತ್ತನ್ ಬರ್ರೆ ಉಂಡು. ಎಂಕ್ಲ ಕುಂಪಲದ ಬೈಪಾಸ್ ಹಿಡ್ದು ಆನಂದ್ ಗುರುಜಿನ ಎಂಕ್ಲೊಂಜಿ ಪೂರ್ಣ ಕುಂಭ ಸ್ವಾಗತಡು ಭವ್ಯ ಮೆರವಣಿಗೆಡು ಕ್ಷೇತ್ರಕ್ಕೆ ಲೆತ್ತ ಲೆತ್ತೊಂದು ಬರ್ರೆ ಉಂಡು. ಈ ಒಂಜಿ ಯಶಸ್ವಿ ಕಾರ್ಯಕ್ರಮ ಇದಕ್ಕೆ ಆಯ್ನಾತ್ ಭಕ್ತಾದಿನಕ್ಲು ಬತ್ತದು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಂತು ಕೊರಡೊಂದು ಈ ಒಂದು ವಾಹಿನಿದ ಮುಖಾಂತರ ಯಾನ್ ಕೇನೊಂದುಲ್ಲ.
ದಿನಾಂಕ ಇಪ್ಪತ್ತೈದರಂದು ಬೆಳಗ್ಗೆ ಐದು ಗಂಟೆಗೆ ಗಣಯಾಗದೊಂದಿಗೆ ಕಾರ್ಯಕ್ರಮ ಪ್ರಾರಂಭ ಆಗ್ತದೆ. ಹತ್ತು ನಲವತ್ತೈದಕ್ಕೆ ದೇವರ ಪಂಚಲೋಹದ ವಿಗ್ರಹ ಪ್ರತಿಷ್ಠಾಪನೆ, ಬ್ರಹ್ಮಕಲಶಾಭಿಷೇಕ, ಪರಿವಾರ ದೈವಗಳ ಪ್ರತಿಷ್ಠಾಪನೆಯೊಂದಿಗೆ ಕಾರ್ಯಕ್ರಮ ಸಾಂಗವಾಗಿ ನೆರವೇರಿ ಮಧ್ಯಾಹ್ನ ಮಹಾಪೂಜೆ, ಮಹಾ ಅನ್ನ ಸಂತರ್ಪಣೆ ಕೂಡ ನಡೆಯುವುದು. ಕುಂಪಲದ ಇತಿಹಾಸದಲ್ಲಿ ಇದೊಂದು ಭಾರಿ ವಿಶೇಷದ ಕಾರ್ಯಕ್ರಮ ಅಂತೇಳಿ ಹೇಳ್ಬೋದು. ಯಾಕಂತೇಳಿದರೆ ಅಯೋಧ್ಯೆಯಲ್ಲಿ ಶ್ರೀರಾಮನ ಮಂದಿರ ಲೋಕಾರ್ಪಣೆಯಾಗುವ ಈ ಸುಸಂದರ್ಭದಲ್ಲಿ ನಮ್ಮ ಕುಂಪಲದ ದೇವಸ್ಥಾನ ಕೂಡ ಲೋಕಾರ್ಪಣೆ ಆಗುತ್ತಿರುವುದು ನಮಗೆಲ್ಲ ಸಂತಸದ ವಿಚಾರ. ಸುಮಾರು ಆರುನೂರು ವರ್ಷಗಳ ಪೂರ್ವ ಇತಿಹಾಸ ಇರತಕ್ಕಂಥ ವೈದ್ಯ ಕುಟುಂಬದ ಒಂದು ದೇವಸ್ಥಾನ ಇವತ್ತು ಬೆಳೀತಾ ಬೆಳೀತಾ ಈ ಮಟ್ಟಕ್ಕೆ ಬಂದು ನಿಂತಿದೆ. ಒಂದು ಮನೆತನದ ದೇವರಾಗಿ ಆದಿಶಕ್ತಿ ಚಾಮುಂಡೇಶ್ವರಿಯನ್ನು ಆರಾಧಿಸಿಕೊಂಡು ಬಂದಿದ್ದಂಥ ಕಾಂತ ಕಾಂತನ ವೈದ್ಯ, ಅಮನ ವೈದ್ಯ, ಕೊರಗ ವೈದ್ಯ, ದೇರಣ್ಣ ಪಂಡಿತ ಅಥವಾ ಬೇಬಿನಾರಾಯಣ ಪಂಡಿತ ಇವರ ಒಂದು ವಂಶವಾಹಿನಿಯಿಂದ ಈಗ ಚರಣ್ ಬೇಬಿನಾರಾಯಣ ಪಂಡಿತರ ತಲೆಮಾರಿನವರು ಆರಾಧಿಸಿಕೊಂಡು ಬರ್ತಿದ್ದಾರೆ. ಕೇರಳದ ಚಾಮುಂಡಿ ಬೆಟ್ಟ ಅಥವಾ ಚಾಮುಂಡಿ ಕುನ್ನು ಅಂತೇಳಿ ಕರೀತಾರೆ. ಅಲ್ಲಿಂದ ಬಂದಿರತಕ್ಕಂಥ ಒಂದು ಒಂದು ಕುಟುಂಬದವರು ಈ ಭಾಗದಲ್ಲಿ ನೆಲೆ ನಿಂತು ಕಳೆದ ಆರು ಶತಮಾನಗಳಿಂದ ದೇವರನ್ನು ಈ ಭಾಗದಲ್ಲಿ ಆರಾಧಿಸುತ್ತಾರೆ. ಪರಿಸರದ ಎಲ್ಲ ಜನರು ಕೂಡ ಈ ಕ್ಷೇತ್ರಕ್ಕೆ ಬಂದು ತಮ್ಮ ದುಃಖ ನಿವಾರಣೆಗಾಗಿ ದೇವರಲ್ಲಿ ಪ್ರಾರ್ಥಿಸಿ ತಮ್ಮ ಇಷ್ಟಾರ್ಥವನ್ನು ಸಿದ್ಧಿಸಿಕೊಂಡಿರುವುದು ಇತಿಹಾಸ. ಕೇರಳದ ಕಣ್ಣನೂರು, ನೀಲೇಶ್ವರ ಈ ಭಾಗದಿಂದಲೂ ಕೂಡ, ಕಾಸರಗೋಡು ಭಾಗದಿಂದಲೂ ಕೂಡ ಸಾಕಷ್ಟು ಭಕ್ತರು ಈ ಕ್ಷೇತ್ರಕ್ಕೆ ಬರುತ್ತಿರುವುದು ಈ ಕ್ಷೇತ್ರದ ಮೇಲಿನ ನಂಬಿಕೆಯ ದ್ಯೋತಕ. ನಮ್ಮ ಪೂರ್ವಜರು ತಿಳಿಸಿದ ಹಾಗೆ ಈ ಕ್ಷೇತ್ರದ ಕಾರ್ಮಿಕ ಶಕ್ತಿಗೆ ಬೆಲೆ ಕಟ್ಟಲಾಗದು ಅಂತ ಒಂದು ಭವ್ಯ ಇತಿಹಾಸ ಅಥವಾ ಕಾರ್ಮಿಕ ಕ್ಷೇತ್ರ ನಮ್ಮ ಕುಂಪಲದ ಆದಿಶಕ್ತಿ ಚಾಮುಂಡೇಶ್ವರಿ ದೇವಸ್ಥಾನದ ದೇವಿಯ ಮಹಿಮೆ. ಪರಿಸರದ ಎಲ್ಲ ಭಕ್ತಾದಿಗಳಲ್ಲಿ ವಿನಂತಿ, ನಾಳೆ ನಡೆಯುವಂಥ ಅಥವಾ ಇಪ್ಪತ್ತೈದರಂದು ನಡೆಯುವಂಥ ಬ್ರಹ್ಮಕಲಶಾಭಿಷೇಕ, ಇಪ್ಪತ್ತಾರರಂದು ನಡೆಯುವಂಥ ಮಹಾಪೂಜೆ, ಎಲ್ಲ ಕಾರ್ಯಕ್ರಮಗಳಿಗೆ ಕೂಡ ಇಪ್ಪತ್ತಾರರಂದು ವಿಶೇಷವಾಗಿ ಮಹಾ ಚಂಡಿಕಾ ಯಾಗ ಇದೆ ಶ್ರೀ ಕ್ಷೇತ್ರದಲ್ಲಿ. ಆನಂತರ ಮಹಾಪೂಜೆ, ಮಹಾ ಅನ್ನ ಸಂತರ್ಪಣೆ ಕೂಡ ನಡೀಲಿಕ್ಕಿದೆ. ಈ ಎಲ್ಲ ಕಾರ್ಯಕ್ರಮಗಳಿಗೆ ಕೂಡ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ನಮ್ಮ ಈ ಕಾರ್ಯಕ್ರಮ ಪಾಲ್ಗೊಳ್ಳಬೇಕು. ಮಾತ್ರ ಅಲ್ಲ, ಸಂಜೆ ನಡೆಯುವಂಥ ಧಾರ್ಮಿಕ ಸಭಾ ಕಾರ್ಯಕ್ರಮದಲ್ಲಿ ಕೂಡ ಪಾಲ್ಗೊಳ್ಬೇಕಂತೇಳಿ ಈ ಸಂದರ್ಭದಲ್ಲಿ ವಿನಂತಿ ಮಾಡ್ತಿದ್ದೇನೆ.
ಈ ಕ್ಷೇತ್ರದ ವಿಶೇಷ ಏನಂದರೆ ಸಾಕ್ಷಿ ನಾನೇ. ಯಾಕೆಂದರೆ ನಾನು ಸಣ್ಣವನಿರಾಗಿಂದನೂ ಈ ದೇ ಕ್ಷೇತ್ರದಲ್ಲಿ ಸಣ್ಣ ಹುಡುಗ ಇರುವನು ಈ ದೇವಸ್ಥಾನವನ್ನು ದೇವಸ್ಥಾನದಲ್ಲಿ ಕೆಲಸ ಮಾಡ್ತಿದ್ದೆ. ಈ ಮುಂಚೆ ಜಾತ್ರೆ ನಡೀತಿರುವ ಫೆಬ್ರವರಿ ತಿಂಗಳಲ್ಲಿ ಜಾತ್ರೆ ನಡೀತಿರುವಾಗ ಊಟ ಕಾರ್ಯಕ್ರಮಕ್ಕಾದರೂ ನಾವು ಅದಕ್ಕೆ ಕೆಲಸ ಮಾಡೋ ಕಾರ್ಯಕ್ರಮ ಆಗಲಿ, ಕಾಲಭೈರವ ಕ್ಷೇತ್ರ ಕಾಲಭೈರವ ಸೇವೆ ನಡೀತಿರುವಾಗಲೂ ಆ ಕೋಳಿಯ ಕೆಲಸ ಮಾಡೋದಾದರೂ ಅದರಲ್ಲೆಲ್ಲ ತೊಡಗ್ತಿದ್ವಿ. ಸಣ್ಣದಿಂದ ಈ ದೇವಸ್ಥಾನದ ಕೆಲಸ ಮಾಡ್ತಿದ್ದೇನೆ. ಯಾಕಂದರೆ ನನಗೆ ಈ ಇವತ್ತು ಈ ನಾನು ಇಷ್ಟು ಬೇಲೆ ಬರೋಕ್ಕೆ ಕಾರಣವೇ ಈ ಕ್ಷೇತ್ರ. ಯಾಕಂದರೆ ನಾನು ಈ ದೇವ ತಾಯಿಯನ್ನು ಸಿಕ್ ತುಂಬ ನಂಬ್ತೇನೆ. ಯಾಕೆಂದರೆ ಈ ಕ್ಷೇತ್ರದಲ್ಲಿ ನನಗೆ ನಾನು ಏನು ಎನಿಸಿದೆ ಅದೆಲ್ಲ ಕೆಲಸಗಳಾಗಿದೆ. ಯಾಕೆಂದರೆ ನಾನೇ ಅದಕ್ಕೆ ಸಾಕ್ಷಿ, ಬೇರೆ ಯಾವುದು ಸಾಕ್ಷಿ ಬೇಡ. ಅದಕ್ಕಿಂತ ತುಂಬ ಸಾಕ್ಷಿಗಳಿದೆ. ಎಲ್ಲರೂ ಬರ್ತಾರೆ ಭಕ್ತಾದಿಗಳು ಇದರಿಲ್ಲ ಇಲ್ಲಿ ಬಂದು ಪ್ರಸಾದ ತೆಗೆದುಕೊಂಡು ಹೋದ್ಮೇಲೆ ಎಲ್ಲರೂ ಭಕ್ತಾದಿಗಳು ಎಲ್ಲರೂ ವಾಪಸ್ ಬಂದಮೇಲೆ ಈ ಕೆಲಸ ಆಗಿದೆ ಅಂತ ಬಂದು ಕ್ಷೇತ್ರದಲ್ಲಿ ಹೇಳಿದ್ದಾರೆ. ಸೊ ಅದಕ್ಕೆ ನಾನು ಹೇಳ್ತಿರೋದನ್ನು ಈ ಕ್ಷೇತ್ರ ಆರುನೂರು ವರ್ಷ ಇತಿಹಾಸ ಇರೋ ಕ್ಷೇತ್ರ ಆಗಿ ಮತ್ತು ಈ ಕಾರ್ಯಕ್ರಮ ಅದಕ್ಕೆ ಈ ಕ್ಷೇತ್ರಕ್ಕೆ ಭಕ್ತಾದಿಗಳು ಜನಸಂಖ್ಯೆ ಆಗಿ ಬರ್ತಾ ಇದೆ, ಸಾಲುಗಟ್ಟಾಗಿ ಈ ಕ್ಷೇತ್ರಗಳಿಗೆ ಬರ್ತಾ ಇದ್ದಾರೆ. ಸೊ ಅದಕ್ಕೆ ಎಲ್ಲ ಈ ಕೆಲಸ ಕ್ಷೇತ್ರಗಳಲ್ಲಿ ಯಾವುದು ಕೆಲಸ ಆಗಿಲ್ಲ ಅಂತಿಲ್ಲ. ಈ ಕೆ ಕ್ಷೇತ್ರದಲ್ಲಿ ಈ ಪ್ರಸಾದ ಒಂದು ಆ ಪ್ರಸಾದ ಮೇಲೆ ಮಹಿಮೆ, ಆ ದೇವಿಯ ರೂಪ ಮೇಲೆ ನಮಗೆ ಎಲ್ಲ ಕೆಲಸಗಳು ಈ ಕ್ಷೇತ್ರಗಳು ಭಕ್ತ ಭಕ್ತಾದಿಗಳಿಗೆ ಎಲ್ಲ ಕೆಲಸಗಳು ಆಗಿದೆ.